ಜಾತ್ಯತೀತ ಜನತಾದಳ ಪಕ್ಷದ ಕೇಂದ್ರ ಕಚೇರಿ ಜೆ.ಪಿ ಭವನದಲ್ಲಿ ವಿಶ್ವ ಕಾರ್ಮಿಕರ ದಿನಾಚರಣೆಯ ಪ್ರಯುಕ್ತ ಕಾರ್ಯಕ್ರಮವನ್ನು ಏರ್ಪಡಿಸಲಾಗಿತ್ತು. ಈ ಕಾರ್ಯಕ್ರಮವು ಕಾರ್ಮಿಕ ವಿಭಾಗದ ಅಧ್ಯಕ್ಷರಾದ ಎಂ ಗೋಪಾಲ್ ಮತ್ತು ಮಾಜಿ ಶಾಸಕರು ಹಾಗೂ ಬೆಂಗಳೂರಿನ ಅಧ್ಯಕ್ಷರಾದ ಎಚ್ ಎಂ ರಮೇಶ್ ಗೌಡರವರ ಅಧ್ಯಕ್ಷತೆಯಲ್ಲಿ ನಡೆಯಿತು. ಕಾರ್ಯಕ್ರಮದಲ್ಲಿ ಬೆಂಗಳೂರು ಮಹಾನಗರ ಜನತಾದಳ ಪಕ್ಷದ ಮುಖಂಡರು, ಶಾಸಕರು, ಮಾಜಿ ಸಂಸದರು, ಮಾಜಿ ಸಚಿವರು, ಮಾಜಿ ಶಾಸಕರು, ಪದಾಧಿಕಾರಿಗಳು, ವಿಧಾನಸಭಾ ಕ್ಷೇತ್ರದ ಅಧ್ಯಕ್ಷರು, ಬಿಬಿಎಂಪಿ ಮಾಜಿ ಸದಸ್ಯರು, ಕಾರ್ಮಿಕ ವಿಭಾಗದ ಮುಖಂಡರು ಹೆಚ್ಚಿನ ಸಂಖ್ಯೆಯಲ್ಲಿ ಭಾಗವಹಿಸಿ ಕಾರ್ಯಕ್ರಮವನ್ನು ಯಶಸ್ವಿಗೊಳಿಸಿದರು.
ರಮೇಶ್ ಅಣ್ಣನವರೇ ಮತ್ತು ಜೆ ಡಿ ಎಸ್ ಪಕ್ಷದ ಶಾಸಕಾಂಗ ಪಕ್ಷದ ನಾಯಕರಾದಂಥ ಸುರೇಶ್ ಬಾಬಣ್ಣವರೇ, ಮತ್ತು ಮಾಜಿ ವಿಧಾನ ಪರಿಷತ್ ಸದಸ್ಯರಾದಂಥ ತಿಪ್ಪೇಸ್ವಾಮಿ ಸರ್ ಅವರೇ, ಮತ್ತು ಲೀಲಾದೇವಿ ಆರ್ ಪ್ರಸಾದ್ ಅಮ್ಮನವರೇ, ಮತ್ತು ವೇಲು ಅವರೇ, ತುಳಸಿರಾಮ್ ಅವರೇ, ದೇವರಾಜ್ ಅವರೇ, ಪ್ರವೀಣ್ ಅವರೇ, ವೈದ್ಯರವರೇ, ನಾರಾಯಣಸ್ವಾಮಿನವರೇ, ಮತ್ತು ಎಲ್ಲ ವಿಭಾಗದ ಅಧ್ಯಕ್ಷರುಗಳೇ, ಮತ್ತು ವೇದಿಕೆ ಮುಂಭಾಗದಲ್ಲಿರುವ ವಿಧಾನಸಭಾ ಕ್ಷೇತ್ರಗಳ ಅಧ್ಯಕ್ಷರುಗಳೇ, ಮತ್ತು ಪದಾಧಿಕಾರಿಗಳೇ, ಮತ್ತು ನಮ್ಮ ಕಾರ್ಮಿಕ ವಿಭಾಗದ ಮುಖಂಡರುಗಳೇ, ಮತ್ತು ಏನು ಸನ್ಮಾನಕ್ಕೆ ಹಿರಿಯರಾದ ಆಗಮಿಸಿರುವಂತ ಮುಖಂಡರುಗಳೇ, ಎಲ್ಲರಿಗೂ ನಿಮಗೆ ನಮಸ್ಕಾರ ತಿಳಿಸ್ತಾ ಈ ಕಾರ್ಯಕ್ರಮ ಕಾರ್ಮಿಕ ದಿನಾಚರಣೆ ಮುಖ್ಯವಾಗಿ ಕಾರ್ಮಿಕರ ಒಂದು ಏನು ಸವಲತ್ತು ಎಲ್ಲಿ ಸರ್ಕಾರಗಳಿಂದ ಅನ್ಯಾಯ ಆಗ್ತಾ ಇದೆಯೋ ಅದನ್ನ ಪಡ್ಕೊಳ್ಳೋಕ್ಕೋಸ್ಕರ ಒಂದು ಸಭೆ, ಒಂದು ಏನಾದರೂ ಅನ್ಯಾಯ ಆಗ್ತಾ ಇದೆ ಅದ್ರ ಬಗ್ಗೆ ಒಂದು ತೀರ್ಮಾನ ತಗೊಳ್ಳೋಕೆ ಅಂತ ಒಂದು ಕಾರ್ಮಿಕ ದಿನಾಚರಣೆ. ಆದ್ರೆ ಈಗಿನ ಕಾಲದಲ್ಲಿ ಕಾರ್ಮಿಕ ದಿನಾಚರಣೆ ಅಂದ್ರೆ ಒಂದು ದಿನ ರಜಾ ಬಂತು ಅಂತ ಅಲ್ಲಿ ಇಲ್ಲಿ ಹೋಗ್ತಾರೆ. ಏನಾದರೂ ಒಂದು ಸಭೆ ಸಮಾರಂಭ, ಅಲ್ಲಿನ ಆಗು ಹೋಗುಗಳು, ಕಾರ್ಮಿಕರಿಗೆ ಏನ್ ತೊಂದರೆ ಆಗುತ್ತೆ ಅದನ್ನ ಹೋಗಿ ಸಭೆಗಳಲ್ಲಿ ಭಾಗವಹಿಸಿ ಕೆಲವು ಏನು ಆಗುವ ಬಗ್ಗೆ ತಿಳ್ಕೊಳ್ಬೇಕು. ಮತ್ತೆ ಈ ರಾಜ್ಯದಲ್ಲಿ ಏನು ಈಗಿನ ಸರ್ಕಾರದಲ್ಲಿ ಕಾರ್ಮಿಕ ವರ್ಗದ ಸವಲತ್ತುಗಳ ಬಗ್ಗೆ ಬಹಳ ಅನಾನುಕೂಲ ಆಗ್ತಾ ಇದೆ. ಅದ್ರ ಬಗ್ಗೆ ನಮ್ಮ ಶಾಸಕಾಂಗದ ಪಕ್ಷದ ನಾಯಕರಾದಂತಹ ಸುರೇಶ್ ಬಾಬಣ್ಣವರು ಕೆಲವು ಮಾಹಿತಿಗಳನ್ನ ಕ್ರೋಢೀಕರಿಸಿ ವಿಧಾನಸಭೆಯಲ್ಲಿ ನಮ್ಮ ಕಾರ್ಮಿಕರಿಗೆ ಏನು ಅನ್ಯಾಯ ಆಗ್ತಾ ಇದೆ, ಈಗ ಬಹಳ ಹಗರಣಗಳು ನಡೆದಿದ್ದಾವೆ. ಈಗ ಏನು ಕಾರ್ಮಿಕ ಮಂತ್ರಿ ಹೇಳ್ತಾರಷ್ಟೇನೆ, ಅವ್ರದ್ದು ಈ ಏನು ಆರೋಗ್ಯ ತಪಾಸಣಾ ಶಿಬಿರದಲ್ಲಿ ಕಿಟ್ ಹಗರಣಗಳು ಅವು ತುಂಬಾ ನಡೆದಿವೆ ಸರ್. ಹಾಗೆ ಏನು ವಿಧಾನ ಪರಿಷತ್ ಮಾಡ್ತಾ ಇದೆ ಅದ್ರ ಬಗ್ಗೆ ದಯವಿಟ್ಟು ನ್ಯಾಯ ಕೊಡಿಸ್ಬೇಕು ಅಂತ ಕೇಳ್ಕೊಳ್ತಾ ಈ ಸಭೆಗೆ ಆಗಮಿಸಿದ ಎಲ್ಲರಿಗೂ ನನ್ನ ನಮಸ್ಕಾರ.
ನಮಸ್ಕಾರ ತಿಳಿಸ್ತಾ ಇದ್ದೀನಿ.
ಆದಿಯಾಗಿ ಎಲ್ಲರೂ ಸಹ ಏನು ಕಾರ್ಮಿಕರು ಹಿಂದೆ ಯಾವ ರೀತಿ ಹೋರಾಟಗಳನ್ನು ಮಾಡ್ಕೊಂಡ್ ಬಂದಿದ್ದಾರೆ. ಕಾರ್ಮಿಕರು ಅಂತಂದ್ರೆ ಬರೀ ಯಾರು ಲಾರಿ ಡ್ರೈವರ್ಸು ಅಥವಾ ಯಾರೋ ಸ್ವೀಪರ್ಸ್ ಅವ್ರು ಮಾತ್ರ ಕಾರ್ಮಿಕರಲ್ಲ. ಕಾರ್ಮಿಕರು ಅಂತಂದ್ರೆ ನಾವೆಲ್ಲ ಸೇರಿ ನಾವೆಲ್ಲ ಕಾರ್ಮಿಕರೇ. ಯಾವುದೋ ಒಂದು ರೀತಿ ಯಾವುದೋ ಒಂದು ಕೆಲಸವನ್ನ ಮಾಡ್ಬೇಕಾದ್ರೆ ನಾವೆಲ್ಲರೂ ಸಹ, ಆದ್ರೆ ಹುದ್ದೆ ಬೇರೆ ಇರ್ಬೋದು, ಆದ್ರೆ ನಾವೆಲ್ಲರೂ ಸಹ ಕಾರ್ಮಿಕರಾಗಿ ಕೆಲಸ ಮಾಡ್ತಾ ಇರ್ತಕ್ಕಂಥದ್ದು. ವಿಶೇಷವಾಗಿ ಒಂದು ವಿಚಾರವನ್ನ ಹೇಳ್ತಾ ಇದ್ರು, ಯಾರು ಸಂಘಟಿತರು ಮತ್ತೆ ಅಸಂಘಟಿತರು ಅಂತ ಹೇಳಿ ಇವತ್ತೇನು ಎರಡು ವರ್ಗವಾಗಿ ಇವತ್ತೇನು ವಿಂಗಡಣೆ ಆಗಿದೆ. ಯಾರು ನಿಜಕ್ಕೂ ಸಹ ಇವತ್ತು ಕೂಲಿ ಕಾರ್ಮಿಕರು, ಇವತ್ತೇನು ಆ ಒಂದು ಕಟ್ಟಡ ಕಟ್ತಕ್ಕಂಥವ್ರು ಇರ್ಬೋದು, ಅಥವಾ ಡ್ರೈವರ್ಸ್ ಇರ್ಬೋದು, ಅಥವಾ ಕ್ಯಾಬ್ ಚಾಲಕರು ಇರ್ಬೋದು, ಯಾವುದೇ ರೀತಿ, ಅಥವಾ ಕಸ ಗುಡಿಸ್ತಕ್ಕಂಥವ್ರು ಇರ್ಬೋದು, ಅಥವಾ ಇವತ್ತೇನು ನಮ್ಮ ಪೌರ ಕಾರ್ಮಿಕರು ಇರ್ಬೋದು, ಅವರು ಇವತ್ತು ದಿವಸ ನಾವು ಯಾವುದೇ ಒಂದು ಹುದ್ದೆ ಇಡೀ ನಮ್ಮ ಭಾರತ ದೇಶದಲ್ಲಿ ಇಂತಿಂತ ಒಂದು ವರ್ಗ ಅಂತೇಳಿ ಇಲ್ಲಿ ನಮ್ಮ ದೇಶದಲ್ಲಿ ನಾವು ಒಂದು ವರ್ಗೀಕರಿಸ್ಕೊಂಡು ನಾವು ಇವತ್ತು ಸ್ವೀಪರ್ಸ್ ಇರ್ಬೋದು ಅವ್ರನ್ನ ಆ ರೀತಿ ನಾವು ನೋಡ್ತೀವಿ. ಆದ್ರೆ ವಿದೇಶದಲ್ಲಿ ಹೋದಾಗ ಅಲ್ಲಿ ಕ್ಯಾಟಗಿರಿ ಇಲ್ಲ, ಎಲ್ಲರೂ ಸಹ ಯಾವುದೇ ಕೆಲಸ, ಅವರು ಕಸ ಗುಡಿಸ್ತಕ್ಕಂಥವ್ರು ಇರ್ಬೋದು ಅಥವಾ ಯಾವುದೋ ಒಂದು ದೊಡ್ಡ ಕಂಪನಿಯಲ್ಲಿ ಅವರು ಸಿಇಒ ಇರ್ಬೋದು, ಎಲ್ಲರೂ ಸಹ ಸಾಮಾನ್ಯರು ಅಂತ ಹೇಳಿ ಇವತ್ತು ದೇಶದ ಬಹುತೇಕ ಬೇರೆ ಬೇರೆ ದೇಶಗಳಲ್ಲಿ ಅಂತ ಒಂದು ವಾತಾವರಣ ಇದೆ. ಆದ್ರೆ ನಮ್ಮ ದೇಶದಲ್ಲಿ ಅಂತ ಒಂದು ವಾತಾವರಣ ಇಲ್ಲ. ಯಾಕೆಂತಂದ್ರೆ ಕಾರ್ಮಿಕರು ಅಂತಂದ್ರೆ ಯಾರೋ ಬಹಳ ಕೆಲಸ ಮಾಡ್ತಕ್ಕಂಥವ್ರು, ಕೂಲಿ ಕಾರ್ಮಿಕರು, ಅವ್ರು ಮಾತ್ರ ಕಾರ್ಮಿಕರು, ಬೇರೆಯವರೆಲ್ಲ ನಾವು ಬೇರೆ ದೊಡ್ಡ ದೊಡ್ಡ ಹುದ್ದೆಯಲ್ಲಿ ಇರ್ತಕ್ಕಂಥವ್ರು ಬೇರೆ ವರ್ಗ ಅಂತ ಹೇಳಿಲ್ಲ. ಎಲ್ಲರೂ ಸಹ ಬೆಳಗ್ಗೆ ಇದ್ರೆ ಸಾಯಂಕಾಲ ಮನೆಗೆ ಹೋಗಿ ಮಲ್ಗೆ ಮಲ್ಗೋ ತನಕ ಸಹ ಪ್ರತಿಯೊಬ್ಬರು ಸಹ ಅವ್ರದೇ ಆದ ರೀತಿಯಲ್ಲಿ ಅವ್ರದೇ ಆದ ದಿನಚರಣೆಯಲ್ಲಿ ಕೆಲಸವನ್ನ ಮಾಡಬೇಕಾಗ್ತದೆ, ಜೀವನವನ್ನ ಸಾಗಿಸ್ಬೇಕಾದ್ರೆ. ಅಂತ ವಿಶೇಷವಾದ ಈ ಒಂದು ನಮ್ಮ ಪಕ್ಷದಿಂದ ನಾನು ತಮ್ಮಲ್ಲಿ ಮನವಿ ಮಾಡ್ತಕ್ಕಂಥದ್ದು ಇಷ್ಟೇನೆ. ಪಕ್ಷದ ಕೇಂದ್ರ ಕಚೇರಿಯಲ್ಲಿ ನಾವು ಪ್ರತಿ ಬಾರಿ ಎಲ್ಲ ದಿನಾಚರಣೆಗಳನ್ನು ಸಹ ನಾವು ಆಚರಣೆ ಮಾಡ್ತೀವಿ.
ಅಂದ್ರೆ ಎಲ್ಲ ವರ್ಗದವರು ಕೂಡ ಇದ್ದಾರೆ. ಇವತ್ತು ಸುಮಾರು ಇಪ್ಪತ್ತಾರು ವರ್ಗ ಅಸಂಘಟಿತ ಕಾರ್ ಕಾರ್ಮಿಕ ಸಂಘಕ್ಕೆ ಇವತ್ತು ಹೊಸದಾಗಿ ಸರ್ಕಾರ ಅವನ್ನೆಲ್ಲ ಸೇರಿಸ್ಕೊಂಡು ಹಲವಾರು ವಿಚಾರಗಳನ್ನ ಕೊಡ್ಲಿಕ್ಕೂ ಕೂಡ ಸಹ ಇವತ್ತು ಮುಂದಾಗಿರ್ತಕ್ಕಂಥದ್ದು ನಾವು ನೋಡ್ತೇವೆ. ಹಿಂದೆ ಚಿಕಾಗೋದಲ್ಲಿ ನಡೆದಂತಹ ಒಂದು ಬೃಹತ್ ಹೋರಾಟದಿಂದ ಇವತ್ತು ಕಾರ್ಮಿಕರಿಗೆ ಏನೇನು ಸವಲತ್ತು ಸಿಗಬೇಕು, ಅವರ ಬೇಲೆ ಅವಧಿ ಎಲ್ಲದನ್ನೂ ಕೂಡ ನಿಗದಿ ಮಾಡಿದಂಥದ್ದು. ಸುಮಾರು ಎಂಬತ್ತು ದೇಶಗಳಲ್ಲಿ ಇವತ್ತು ಕಾರ್ಮಿಕ ದಿನಾಚರಣೆಯನ್ನು ಆಚರಿಸಿ ಅವಕ್ಕೆಲ್ಲ ರಜೆ ದಿನವನ್ನಾಗಿ ಘೋಷಣೆ ಮಾಡಿರ್ತಕ್ಕಂಥದ್ದು ಕೂಡ ನಮಗೆಲ್ಲ ಹೆಮ್ಮೆ ತರ್ತಕ್ಕಂಥದ್ದು. ಎಲ್ಲಾ ದೇಶದಲ್ಲೂ ಕೂಡ ಕಾರ್ಮಿಕರು ಕಾರ್ಮಿಕರಿಲ್ಲದೆ ಏನೂ ಕೂಡ ನಡೆಯಲ್ಲ ಅಂತಕ್ಕಂಥದ್ದು ಗೊತ್ತು. ಇವತ್ತು ಒಂದು ನಮ್ಮ ತುಳಸಿರಾಮ್ ಹೇಳುವಂತ ಸಂದರ್ಭದಲ್ಲಿ ಹೇಳಿದ್ರು, ಇವ್ರನ್ನೆಲ್ಲ ಹೊಂದಾಣಿಕೆ ಮಾಡಿಕೊಂಡು ಕಾರ್ಮಿಕರ ಸಂಘಟನೆನ ಕುಗ್ಗಿಸ್ತಾ ಇದ್ದಾರೆ ಅಂತಕ್ಕಂಥದ್ದು ಒಂದು. ಅದೇನಾಗ್ತದೆ, ಈಗ ಅವರು ಇಂಡಸ್ಟ್ರೀಸ್ ಅಲ್ಲಿ ಇರ್ತಕ್ಕಂಥ ಮುಖ್ಯಸ್ಥರ ಜೊತೆ ಹೊಂದಾಣಿಕೆ ಮಾಡ್ಕೊಂಡು ಈ ತರ ಆ, ನಮ್ಮ ಹೋರಾಟಗಳಿಗೆ ಕುಗ್ಗಿಸುವಂತ ಕೆಲಸ ಆಗ್ತಾ ಇದೆ. ಅದಕ್ಕೆ ಇವತ್ತು ಯಾರು ಕೂಡ ಆ ಕಡೆ ಆ ತರ ಒಂದು ಮನಸ್ಸಿನಿಂದ ಮಾಡಬಾರ್ದು. ಯಾಕೆಂದ್ರೆ ಒಬ್ಬರ ಜೀವನದ ಪ್ರಶ್ನೆ ಅಲ್ಲ ಇದು. ಹಲವಾರು ಲಕ್ಷಾಂತರ ಜನ ಇವತ್ತು ಅಸಂಘಟಿತ ಕಾರ್ಮಿಕರಲ್ಲಿ ಮನೆ ಕೆಲಸ ಮಾಡೋರು ಇರ್ಬೋದು, ಚಿಂದಿಯಾಗಿಯವರು ಇರ್ಬೋದು, ಇವರೆಲ್ಲ ಇದ್ದಾರೆ. ಇವ್ರನ್ನೆಲ್ಲ ಗುರುತಿಸ್ತಕ್ಕಂಥ ಕೆಲಸ ಇನ್ನೂ ಕೂಡ ಸರ್ಕಾರ ಮಾಡಿಲ್ಲ. ಅದರಲ್ಲಿ ಸುಮಾರು ಮೂವತ್ತು ಲಕ್ಷ ಜನ ಕಾರ್ಮಿಕರಿದ್ದಾರೆ, ಮನೆ ಕೆಲಸ ಮಾಡೋರು ಇವರೆಲ್ಲರನ್ನೂ ಕೂಡ. ಇವ್ರು ಯಾರು ಕೂಡ ಸಂಘಟಿತರಾಗಿಲ್ಲ ಇನ್ನು. ಅವ್ರಿಗೆ ಅವ್ರ ಪರವಾಗಿ ಹೋರಾಡುವಂತವ್ರು ಕೂಡ ಯಾರಿಲ್ಲ. ಇವತ್ತು ನಮ್ಮ ಏನು ನಮ್ಮ ರಾಜ್ಯ ಕಾರ್ಮಿಕ ವಿಭಾಗದ ಅಧ್ಯಕ್ಷರಾದಂತ ಗೋಪಾಲಣ್ಣವರು ಏನಿದ್ದಾರೆ, ಖಂಡಿತ ಇವತ್ತು ಅವರು ಎಲ್ಲರೂ ಕೂಡ ಒಗ್ಗೂಡಿಸ್ತಕ್ಕಂಥದ್ದು. ಇನ್ನೂರ ಇಪ್ಪತ್ನಾಲ್ಕು ಕ್ಷೇತ್ರದಲ್ಲೂ ಕೂಡ ನಮ್ಮ ಸಂಘಟನೆಯನ್ನು ಹೆಚ್ಚಿಸ್ಕೊಂಡು ಹೋದ್ರೆ ಇವರು ನಮಗೆ ಬೆನ್ನೆಲುಬಾಗಿ ನಿಲ್ಲೋದ್ರಲ್ಲಿ ಸಂಶಯ ಇಲ್ಲ. ಸುಮಾರು ಒಂದೊಂದು ತಾಲೂಕಲ್ಲಿ ರಿಜಿಸ್ಟರ್ ಆಗಿರ್ತಕ್ಕಂಥವ್ರು ಎಂಟರಿಂದ ಹತ್ತು ಸಾವಿರ ಜನ ಇವತ್ತು ನೋಂದಣಿ ಆಗಿರ್ತಕ್ಕಂಥವ್ರು ಇದ್ದಾರೆ. ಅವರಿಗೆ ಹಲವಾರು ಸವಲತ್ತುಗಳು ಸಿಗ್ತಾ ಇದೆ. ಮಕ್ಕಳ ವಿದ್ಯಾಭ್ಯಾಸಕ್ಕೆ ಇರ್ಬೋದು, ಅವ್ರೇನಾದ್ರು ಅಕಾಲಿಕ ಮರಣ ಹೊಂದಿದ್ರು ಇರ್ಬೋದು, ಮತ್ತೆ ಅವರ ಆಸ್ಪತ್ರೆ ಖರ್ಚಿಗೂ ಕೂಡ ಐದು ಲಕ್ಷದವರೆಗೂ ಕೊಡ್ತಕ್ಕಂಥದ್ದು ಇರ್ಬೋದು, ಮತ್ತೆ ಮದುವೆ ಮಾಡ್ಕೊಂಡು ಕೂಡ ಎಪ್ಪತ್ತೈದು ಸಾವಿರ ರೂಪಾಯಿ ಹಣ ಕೊಡ್ತಕ್ಕಂಥದ್ದು, ಇದೆಲ್ಲ ಯೋಜನೆಗಳು ಕೂಡ ಕಾರ್ಮಿಕ ಇಲಾಖೆಯಲ್ಲಿದೆ. ಇದೆಲ್ಲ ಸದ್ಬಳಕೆ ಮಾಡುವ ರೀತಿಯಲ್ಲಿ ಒಂದು ಗೋಪಾಲಣ್ಣ ನಾವೆಲ್ಲ ಕೂತ್ಕೊಂಡು ಒಂದು ಸಭೆಯನ್ನು ಮಾಡ ಮಾಡ್ತೇವೆ. ಈಗ ಒಂದು ಹೊಸದಾಗಿ ಅನ್ಕೊಂಡಿದ್ದೇನೆ ಬಸವರಾಜ ಸಾಹೇಬರ ಮಾರ್ಗದರ್ಶನದಲ್ಲಿ ಒಂದು ಈ ಸಲ ಅಸೆಂಬ್ಲಿ ನಡೆಯೋದಕ್ಕೆ ಮುಂಚೆ ಎಲ್ಲಾ ಜಿಲ್ಲೆಯ ಅಧ್ಯಕ್ಷರುಗಳನ್ನು ಕರೆದು ಅಲ್ಲಿ ಇರ್ತಕ್ಕಂಥ ತಾಲೂಕಿನಲ್ಲಿ ಇರ್ತಕ್ಕಂಥ ಸಮಸ್ಯೆಗಳನ್ನು ಕೂಡ ಆ ತಗೊಂಡು ಹೊತ್ಕೊಂಡ್ಬಂದು ಇಲ್ಲಿ ಕೂತ್ಕೊಂಡು ಚರ್ಚೆ ಮಾಡಿ ವಿವಿಧ ಘಟಕಗಳ ಅಧ್ಯಕ್ಷರುಗಳನ್ನು ಕೂರಿಸ್ಕೊಂಡು ಅದೆಲ್ಲದನ್ನು ಕೂಡ ಬೆಳಕು ಚೆಲ್ಲಿ ಇವತ್ತು ಅಲ್ಲೆಲ್ಲ ನ್ಯಾಯ ಕೊಡಿಸೋ ನಿಟ್ಟಿನಲ್ಲಿ ನಾವು ಮುಂದಾಗೋದಕ್ಕೂ ಕೂಡ ಪ್ರಯತ್ನವನ್ನ ಮಾಡ್ತೇವೆ. ಇವತ್ತು ಜನತಾದಳ ಅಂದ್ರೆ ಬಡವರ ಪರವಾಗಿರ್ತಕ್ಕಂಥದ್ದು, ರೈತರ ಪರವಾಗಿ ಮತ್ತೆ ಕಾರ್ಮಿಕರ ಶ್ರಮಿಕ ಜೀವಿಗಳ ಪರವಾಗಿರ್ತಕ್ಕಂಥದ್ದು ಅಂತ ಮೊದಲಿಂದ ಕೂಡ ಹಿರಿಯರಾದಂಥ ಲೀಲಮ್ಮನವರು ಅವರ ಒಂದು ಹಿಂದೆ ಜೆ ಎಚ್ ಪಟೇಲ್ ಎಲ್ಲರೂ ಕೂಡ ನಮ್ಮ ಪಕ್ಷದಲ್ಲಿದ್ದಂಥ ಸಂದರ್ಭದಲ್ಲಿ ನಾವು ನೋಡಿದ್ದೇವೆ. ಸಿಂಧ್ಯಾ ಅವರು ಇರ್ಬೋದು, ಎಂ ಪಿ ಪ್ರಕಾಶ್ ಇವರೆಲ್ಲ ಉತ್ತಮ ರೀತಿಯಲ್ಲಿ ಅವರವರ ಇಲಾಖೆಗೆ ಜೀವವನ್ನು ತುಂಬಿದಂಥದ್ದು. ಅವ್ರ ಮುಖ್ಯಮಂತ್ರಿಗಳೇ ಬೇಕಾಗಿಲ್ಲ, ಅವರವರ ಇಲಾಖೆಗೆ ಸಮರ್ಥವಾದಂತ ಮಂತ್ರಿಗಳಿದ್ದಂತ ಯಾವ್ದಾದ್ರು ಕ್ಯಾಬಿನೆಟ್ ನೋಡಿದ್ರೆ ಅದು ದೇವೇಗೌಡರು ಮತ್ತೆ ಜೆ ಎಚ್ ಪಟೇಲ್ ಇದ್ದಂತ ಕ್ಯಾಬಿನೆಟ್. ಇವತ್ತು ಮಂತ್ರಿಗಳು ನೋಡಿದ್ರೆ ಯಾರು ಮಂತ್ರಿ ಅಂತ ಅರ್ಥ ಆಗಲ್ಲ, ಅವ್ರಿಗೆ ಆ ವಿಷಯ ಗೊತ್ತಿದೆಯಾ ಗೊತ್ತಿಲ್ಲ. ವಿದ್ಯಾ ಎಜುಕೇಶನ್ ಮಿನಿಸ್ಟರ್ಗೆ ಕನ್ನಡ ಬರಲ್ಲ. ಈ ತರ ಎಲ್ಲ ನೋಡಿದಾಗ ಖಂಡಿತ ಮಂತ್ರಿಗೆ ಗಿರಿಗೆ ನಾಲಾಯಕ ಆದಂತ ರೀತಿಯಲ್ಲಿ ಇವತ್ತು ನಾವೆಲ್ಲ ನೋಡಿದಾಗ ಖಂಡಿತ ಇದೆಲ್ಲನೂ ಕೂಡ ಆಲೋಚನೆ ಮಾಡಿ ಮುಂದೆ ನಮ್ಮ ಜನತಾದಳ ಇದ್ದ ಅಧಿಕಾರಕ್ಕೆ ಬಂದ್ರೆ ಖಂಡಿತ ಕುಮಾರಸ್ವಾಮಿ ಅವರು ಕುಮಾರಸ್ವಾಮಿ ಅವರು ದೇವೇಗೌಡರ ಮಾರ್ಗದರ್ಶನದಲ್ಲಿ ನಾವೊಂದು ಉತ್ತಮ ರೀತಿಯಲ್ಲಿ ರಾಜ್ಯವನ್ನ ಒಳ್ಳೆ ಒಳ್ಳೆ ಹಾದಿಯಲ್ಲಿ ಕೊಂಡೊಯ್ಯುವ ನಿಟ್ಟಿನಲ್ಲಿ ನಾವೆಲ್ಲರೂ ಕೂಡ ಸಂಘಟಿತರಾಗೋಣ ಅಂತಕ್ಕಂಥದ್ದು ಕೂಡ ಈ ಸಂದರ್ಭದಲ್ಲಿ ಹೇಳ್ತಾ.
ಡೇ ಮೇ ಒಂದನೇ ತಾರೀಕು ಏನು ಪಕ್ಷದ ಕೇಂದ್ರ ಕಚೇರಿಯಲ್ಲಿ ಪ್ರತಿ ವರ್ಷವೂ ಸಹ ನಾವು ಕಾರ್ಮಿಕ ದಿನಾಚರಣೆಯನ್ನು ಆಚರಣೆ ಮಾಡ್ಕೊಂಡ್ ಬರ್ತಾ ಇದ್ದೀವಿ. ಕಾರ್ಮಿಕ ದಿನಾಚರಣೆ ಒಂದೇ ಅಲ್ಲ, ಪಕ್ಷದ ಕೇಂದ್ರ ಕಚೇರಿಯಲ್ಲಿ ಎಲ್ಲ ನಾವು ಕಾರ್ಯಕ್ರಮಗಳನ್ನು ಸಹ ಇಲ್ಲಿ ಮಾಡ್ತಾ ಇರ್ತೀವಿ. ಆದರೆ ಇವತ್ತು ವಿಶೇಷವಾದ ದಿನ. ಯಾಕೆ ಅಂತಂದರೆ ಕಾರ್ಮಿಕರು, ಬರೀ ಕಾರ್ಮಿಕರು ಅಂತಂದರೆ ಇವತ್ತಿನ ದಿವಸ ಸಂಘಟಿತರು ಮತ್ತು ಅಸಂಘಟಿತರ ಏನು ಕಾರ್ಮಿಕ ಸಂಘಟನೆಗಳು ಅಂತ ನಾವೇನು ಇವತ್ತೇನು ಗುರುತಿಸಿದ್ದೀವಿ ನಾವು. ಆದರೆ ಇವತ್ತಿನ ದಿವಸ ಬರೀ ನಮ್ಮ ಕೆಲವ್ರಿಗೆಲ್ಲ ತಪ್ಪು ಕಲ್ಪನೆ ಇದೆ. ಕಾರ್ಮಿಕರು ಅಂತಂದರೆ ಬರೀ ಕೂಲಿ ಕಾರ್ಮಿಕರು, ಕಟ್ಟಡ ಕಟ್ತಕ್ಕಂಥವ್ರು ಅಥವಾ lorry drivers, auto cab drivers ಅನ್ನೋ ಒಂದು ಭಾವನೆ ಇದೆ. ಆದರೆ ನಾವೆಲ್ಲರೂ ಸಹ ಕಾರ್ಮಿಕರೇನೆ. ಆದರೆ ಮಾಡ್ತಕ್ಕಂಥ ಹುದ್ದೆ ಬೇರೆದಿರ್ಬೋದು, ಆದರೆ ನಾವೆಲ್ಲರೂ ಸಹ ಕಾರ್ಮಿಕರೇ. ಸ್ವೀಪರ್ಸ್ ಇರ್ಬೋದು ಅಥವಾ ಬೇರೆ ಇನ್ನೊಂದು ಯಾವುದೋ ಹುದ್ದೆ ಇರ್ಬೋದು, ಹುದ್ದೆ ಬೇರೆ ಇರ್ಬೋದು, ಎಲ್ಲರೂ ಸಹ ಪ್ರತಿದಿನದ ಒಂದೇನು ನಾವೇನು ಕೆಲಸ ಕಾರ್ಯಗಳು ಮಾಡ್ತೀವಿ, ನಾವೆಲ್ಲ ಕಾರ್ಮಿಕರು. ಹಾಗಾಗಿ ನಾನು ಹೇಳ್ತಕ್ಕಂಥದ್ದು ಇಷ್ಟೇ, ಏನು ಇವತ್ತಿನ ದಿವಸ ನಾವು ಕರೆ ಕೊಟ್ಟಿರ್ತಕ್ಕಂಥದ್ದು ಇಷ್ಟೇ, ಏನು ನಮ್ಮ ಒಂದು ಪ್ರಾದೇಶಿಕ ಪಕ್ಷ ಅಧಿಕಾರದಲ್ಲಿದ್ದಂಥ ಸಂದರ್ಭದಲ್ಲಿ ಕಾರ್ಮಿಕರಿಗೆ ಹೆಚ್ಚು ಅನುಕೂಲ ಯಾರಿಂದಾದರೂ ಆಗಿದ್ರೆ ಅದು ಕುಮಾರಣ್ಣವರು ಅಧಿಕಾರದಲ್ಲಿದ್ದಂಥ ಸಂದರ್ಭದಲ್ಲಿ, ಪೂಜ್ಯ ದೇವೇಗೌಡರು ಸಾಹೇಬರು ಅಧಿಕಾರದಲ್ಲಿದ್ದಂಥ ಸಂದರ್ಭದಲ್ಲಿ. ಆದರೆ ನಮ್ಮ ಪಕ್ಷಕ್ಕೆ ಸಿಕ್ಕಿರ್ತಕ್ಕಂಥದ್ದು ಅಲ್ಪಾವಧಿ. ಅಲ್ಪಾವಧಿ ಇದ್ರೂ ಸಹ ಈ ರಾಜ್ಯದ ಬಡವರಿಗೆ ರಾಜ್ಯದ ಬಡವರಿಗೆ ಹೆಚ್ಚು ಅನುಕೂಲ ಆಗಿದೆ. ಮುಂದಿನ ದಿನಗಳಲ್ಲಿ ಕಾರ್ಮಿಕರಿಗೆ ಹೆಚ್ಚು ಅನುಕೂಲ ಆಗಬೇಕಾದ್ರೆ ನಾನು ಇವತ್ತು ಹೇಳಿರ್ತಕ್ಕಂಥದ್ದು ಇದೇನೆ, ಬೆಂಗಳೂರು ನಗರದಲ್ಲಿರ್ಬೋದು, ಇಡೀ ರಾಜ್ಯದಲ್ಲಿರ್ಬೋದು, ನಾವು ಹೆಚ್ಚಾಗಿ ಪಕ್ಷದ ಸಂಘಟನೆಯನ್ನು ಮಾಡಬೇಕಾಗ್ತದೆ, ಈ ಪಕ್ಷವನ್ನು ಅಧಿಕಾರಕ್ಕೆ ತರಬೇಕಾಗ್ತದೆ. ಈ ಅಧಿಕಾರಕ್ಕೆ ಬಂದರೆ ಮಾತ್ರ ಕಾರ್ಮಿಕರ ಇವತ್ತೇನು ಸಮಸ್ಯೆಗಳಿದ್ದಾವೆ ಅದಕ್ಕೆಲ್ಲ ಒಂದು ಪರಿಹಾರ ಸಿಗುತ್ತೆ. ಈಗ ಉದಾಹರಣೆಗೆ ಈ ಸರ್ಕಾರ ಹೇಳಿದ್ರು, ಇವತ್ತು ಫ್ರೀಡಮ್ ಪಾರ್ಕಲ್ಲಿ ಪಾಪ ಭಾಳಷ್ಟು ದೊಡ್ಡ ದೊಡ್ಡ ಹೋರಾಟಗಳನ್ನ ಮಾಡಿದ್ರು ಹೆಣ್ಮಕ್ಳು. ಆದರೆ ಅಧಿಕಾರಕ್ಕೆ ಬಂದಿದ್ದ ಕೂಡಲೇ ಆ ಒಂದು ಹೆಣ್ಮಕ್ಳಿಗೆ ಹದಿನೇಳು ಸಾವಿರ ರೂಪಾಯಿ ನಾನು ಸಂಬಳವನ್ನು ಹೆಚ್ಚು ಮಾಡ್ತೀವಿ ಅಂತ ಮಾನ್ಯ ಮುಖ್ಯಮಂತ್ರಿಗಳು ಹೇಳಿದರು. ಆದರೆ ಈ ಸರ್ಕಾರ ಬಂದ ಮೇಲೆ ಹದಿನೇಳು ಸಾವಿರ ಅಲ್ಲ, ಹದಿನೇಳು ರೂಪಾಯಿ ಸಹ ಹೆಚ್ಚು ಮಾಡಲಿಲ್ಲ. ಅವ್ರು ಏನು ಇವತ್ತು ಹಗಲು ರಾತ್ರಿ ಉಪವಾಸ ಮಾಡ್ತಾ ಇದ್ದಾರೆ, ಅವ್ರಿಗೆ ಯಾರೂ ಸಹ ಅವರ ನೋವಿಗೆ ಸ್ಪಂದಿಸ್ತಕ್ಕಂಥವ್ರು ಈ ಸರ್ಕಾರದಲ್ಲಿ ಯಾರೂ ಒಬ್ಬರು ಇಲ್ಲ. ಹಾಗಾಗಿ ನಿಜಕ್ಕೂ ಸಹ ಬಡವ್ರಿಗೆ, ಕೂಲಿ ಕಾರ್ಮಿಕರಿಗೆ ಒಳ್ಳೇದಾಗಬೇಕಾದ್ರೆ ನಮ್ಮ ಪಕ್ಷ ಅಧಿಕಾರಕ್ಕೆ ಬರಬೇಕು. ಆ ನಿಟ್ಟಿನಲ್ಲಿ ನಾವೆಲ್ಲ ಇವತ್ತು ಶಪಥ ಮಾಡಿದ್ದೀವಿ, ಪಕ್ಷವನ್ನು ಆ ನಿಟ್ಟಿನಲ್ಲಿ ಸಂಘಟನೆ ಮಾಡಿ ಕೆಲಸವನ್ನು ಮಾಡ್ತೀವಿ ಅಂಥೇಳಿ ಮುಂದಿನ ದಿನಗಳಲ್ಲಿ ನಾವು ಆ ನಿಟ್ಟಿನಲ್ಲಿ ಕಾರ್ಮಿಕರಿಗೆ ನ್ಯಾಯ ದೊರಕಿಸ್ಕೊಡೋಂಥ ಕೆಲಸವನ್ನು ನಮ್ಮ ಪಕ್ಷದ ವತಿಯಿಂದ ಪ್ರಾಮಾಣಿಕವಾಗಿ ಮಾಡ್ತೀವಿ.
ಎಲ್ಲರಿಗೂ ನಮಸ್ತೆ. ನನ್ನ ಹೆಸರು ಪದ್ಮಾ ಮಧುಕುಮಾರ್ ಅಂತ. ಕ ವಿಶ್ವ ಕಾರ್ಮಿಕ ದಿನಾಚರಣೆಯ ಶುಭಾಶಯಗಳು ಎಲ್ಲರಿಗೂ.
ಕಾರ್ಮಿಕ ದಿನಾಚರಣೆ ಅಂದರೆ ಬರೀ ಕಾರ್ಮಿಕರಿಗಂತ ಅಲ್ಲ ಸರ್, ನೀವು ಕಾರ್ಮಿಕರೇ, ನಾವು ಕಾರ್ಮಿಕರೇ, ಎಲ್ಲ ಒಂದೊಂದು ಥರ ಕಾರ್ಮಿಕರೇ. ಸೊ ಆ ಕಾರ್ಮಿಕ ದಿನಾಚರಣೆ ಎಲ್ಲ ಸೆಲೆಬ್ರೇಷನ್ಗಿಂತ ನಮ್ಮ ಕಾರ್ಮಿಕ ದಿನಾಚರಣೆ ಸೆಲೆಬ್ರೇಷನ್ನೇ ಸಪ್ರೇಟು. ಯಾಕೆಂದರೆ ಪ್ರತಿಯೊಂದು ಇದರಿಂದ ಹಿಡಿದು ಹೈ ಗ್ರೇಡ್ವರೆಗೂ ಎಲ್ಲ ವರ್ಕರ್ಸ್ಗಳೇ ನಾವು, ಎಲ್ಲ ಒಂದೊಂದು ಥರ ವರ್ಕ್ ಮಾಡ್ತೀವಿ. ಸೊ ಅದಕ್ಕೋಸ್ಕರ ಈ ದಿನನ ವಿಶ್ವ ಕಾರ್ಮಿಕ ದಿನಾಚರಣೆನ ಸೆಲೆಬ್ರೇಟ್ ಮಾಡೋದ್ರಲ್ಲಿ ತುಂಬ ಖುಷಿ ಆಗುತ್ತೆ, ತುಂಬ ಸಂತೋಷ ಆಗುತ್ತೆ. ನಾವು ಒಬ್ಬರು ಕಾರ್ಮಿಕರು ಅಂತ ನೆನೆಸ್ಕೊಳ್ಳೋದು, ಇನ್ನೊಬ್ಬರು ಕಾರ್ಮಿಕರಿಗೆ ವಿಶ್ ಮಾಡೋದು, ಬಹುತೇಕ ನಮ್ಮ ಇಂದಿನ ರಾಜಕೀಯ ವ್ಯಕ್ತಿಗಳಾಗಿರ್ಬೋದು, ಪ್ರತಿಯೊಬ್ಬರು ಇಲ್ಲಿ ರಾಜಕೀಯ ವ್ಯಕ್ತಿಗಳು ಅನ್ನೋದಕ್ಕಿಂತ ನಮ್ಮ ಅಪ್ಪಾಜಿ ಸರ್ ಆಗಿರ್ಬೋದು, ಮತ್ತೊಬ್ಬರು ಎಲ್ಲರೂ ಅಷ್ಟೇ ಕಾರ್ಮಿಕರಿಗೆ ಎಷ್ಟು ಬೆಂಬಲ ಕೊಟ್ಟಿದ್ದಾರೆ. ನಾವೆಲ್ಲ ಒಂದು ಇವತ್ತು ಸಣ್ಣ ಸಣ್ಣ ಕೆಲಸ ಮಾಡೋ ಕಾರ್ಮಿ ಕಾರ್ಮಿಕರಿಂದ ನಾವಿವತ್ತು ಇಷ್ಟು ಚೆನ್ನಾಗಿ ಇಷ್ಟು ಫ್ರೆಶ್ ಅಪ್ ಆಗಿದ್ದೀವಿ ಅಂದರೆ ಸಣ್ಣ ಕೆಲಸದವರಿಂದ. ಈಗ ನಮಗೆ ಕಸ ತೆಗೆಯೋರು ಬರ್ತಾರೆ, ನಮ್ಮ ಮನೆ ಕ್ಲೀನ್ ಆಗುತ್ತೆ, ಹಗಸರು ಬರ್ತಾರೆ, ನಮ್ಮ ಬಟ್ಟೆ ಶುಭ್ರವಾಗಿರುತ್ತೆ. ನಾವಿಷ್ಟು ನೀಟಾಗಿರಬೇಕು ಅಂದರೆ ಸಣ್ಣ ಸಣ್ಣ ಕಾರ್ಮಿಕರು ಮೇನು. ನಮಗೆ ಈ ವಿಶ್ವ ಕಾರ್ಮಿಕ ದಿನಾಚರಣೆ ಪ್ರತಿಯೊಬ್ಬರಿಗೂ ತುಂಬ ವಿಶೇಷವಾದ ದಿನ. ನಮಗೆ ಯುಗಾದಿ ಹಬ್ಬ ಆಗಿರ್ಬೋದು, ಗಣೇಶನ ಹಬ್ಬ ಆಗಿರ್ಬೋದು, ಹೀಗೆ ಎಲ್ಲರಿಗೂ ಅವ್ರವ್ರದ್ದೇ ಆದ ಹಬ್ಬಗಳು ಬರುತ್ತೆ. ಅದೆಲ್ಲರಿಗಿಂತ ನಾವು ಪ್ರತಿಯೊಬ್ಬರು ಕಾರ್ಮಿಕರಾಗಿರ್ಬೋದು, ಜನಗಳಾಗಿರ್ಬೋದು, ಪ್ರತಿಯೊಬ್ಬರು ಸೆಲೆಬ್ರೇಟ್ ಮಾಡಬೇಕಾಗಿರೋದು ಈ ಕಾರ್ಮಿಕ ದಿನಾಚರಣೆ ಅಂತ ನನ್ನ ಭಾವನೆ. ನಮ್ಮ ಮನೆಯಲ್ಲಿ ಪ್ರತಿಯೊಬ್ಬರು ಕಾರ್ಮಿಕರೇ, ಯಾರೂ ಕೂತಿರೋರಿಲ್ಲ, ಎಲ್ಲರೂ ಅವ್ರವ್ರೇ ಪ್ರತಿಯೊಬ್ಬರು ಕೆಲಸ ಮಾಡಿದ್ರೆ ಮಾತ್ರ ಅವ್ರವ್ರಿಗೆ ಹೊಟ್ಟೆ ತುಂಬತ್ತೆ. ಗಾರ್ಮೆಂಟ್ಸಲ್ಲಿ ಕೆಲಸ ಮಾಡೋ ಮಹಿಳೆ ಆಗಿರ್ಬೋದು, ಕೂಲಿ ಕಾರ್ಮಿಕರಾಗಿರ್ಬೋದು, ರೈತರಾಗಿರ್ಬೋದು, ಇಲ್ಲ ನಾವಾಗಿರ್ಬೋದು, ಮತ್ತೊಬ್ಬರೊಬ್ಬರು ರಾಜಕೀಯದವರು, ಅವರು ಒಂಥರ ಕೆಲಸನೇ. ಒಬ್ರದ್ದು ದೊಡ್ಡ ಕೆಲಸ, ನಮ್ಮದು ಚಿಕ್ಕ ಕೆಲಸ, ಅದು ಕೆಳಗೆ ಅವ್ರದ್ದು ಚಿಕ್ಕ ಕೆಲಸ. ಅವ್ರವ್ರ ಕೆಲಸ ಅವ್ರವ್ರು ಮಾಡ್ಕೊಂಡು ಹೋದ್ರೆ, ನಮ್ಮ ಕೆಲಸ ಮಾಡಿದ್ರೆ ದೊಡ್ಡವ್ರಿಗೆ ಅನುಕೂಲ, ದೊಡ್ಡವ್ರ ಕೆಲಸ ಮಾಡಿದ್ರೆ ಚಿಕ್ಕವ್ರಿಗೆ ಅನುಕೂಲ. ಹಂಗೆ ಪ್ರತಿಯೊಬ್ಬರು ಅವ್ರವ್ರ ಕೆಲಸ ಮಾಡಬೇಕು. ವಿಶ್ವ ಕಾರ್ಮಿಕ ದಿನಾಚರಣೆನ ಪ್ರತಿಯೊಬ್ಬರು ಸೆಲೆಬ್ರೇಟ್ ಮಾಡಬೇಕು. ಅದು ಕಾರ್ಮಿಕರಿಗೆ ಮಾತ್ರ ಅಂತ ಮೀಸಲಲ್ಲ, ಪ್ರತಿಯೊಬ್ಬರು ಮಹಿಳೆಗಾಗಿರ್ಬೋದು. ಅದರಲ್ಲೂ ಮಹಿಳೆಯರಿಗೆ ಮೇನು. ಯಾಕೆ ಅಂದರೆ ಪ್ರತಿಯೊಂದು ಹೆಣ್ಣನ್ನು ಮನೆಯಲ್ಲಿ ಕಾರ್ಮಿಕಳಾಗೇ ದುಡಿತಾಳೆ, ಗಂಡನಿಗೆ ಸೇವೆ ಮಾಡಬೇಕು, ಮಕ್ಳಿಗೆ ಸೇವೆ ಮಾಡಬೇಕು, ಪ್ರತಿಯೊಂದು ಮಾಡೋದ್ರಿಂದ ಮಹಿಳೆಯರಿಗೆ ವಿಶೇಷವಾದ ದಿನ ಅನ್ಬೋದು. ಮಹಿಳಾ ದಿನಾಚರಣೆಗಿಂತ ಕಾರ್ಮಿಕ ದಿನಾಚರಣೆಯವರು ಮಹಿಳೆಯರಿಗೆ ತುಂಬ ಅನುಕೂಲ ಆಗ್ಬಿಡುತ್ತೆ. ಯಾಕೆಂದರೆ ಪ್ರತಿ ಮನೆಯಲ್ಲಿ ಹಗಸರು ನಾವೇ, ಎಲ್ಲ ತೊಳೆಯೋದು ಗುಡಿಸೋದು ಎಲ್ಲ ನಾವೇ ಮಾಡೋದ್ರಿಂದ ನಾವೇ ದೊಡ್ಡ ಮಹಿಳೆಯರೇ ಕಾರ್ಮಿಕರು ಅಂತ ಹೇಳ್ಕೊಬೋದು. ತುಂಬ ಸತ್ಯ ಸರ್. ಅದಕ್ಕೇ ಕಾರ್ಮಿಕ ದಿನಾಚರಣೆಯಲ್ಲಿ ಮೇನು ಮಹಿಳೆಯರಿಗೆ ಪ್ರಾಮುಖ್ಯತೆ. ಯಾಕೆಂದರೆ ಟ್ವೆಂಟಿ ಫೋರ್ ಅವರ್ಸು ದುಡಿಯೋರು ನಾವೇ.
ಎಲ್ಲರಿಗೂ ಒಂದು ಟೈಮಿಂಗ್ಸ್ ಅಂತ ಇದೆ. ಈಗ ಆಚೆ ಕೆಲಸ ಮಾಡೋರಿಗೆ, ಕಾರ್ಮಿಕರಿಗೆ ಬೆಳಿಗ್ಗೆ eight o'clock, nine o'clock, ಸಂಜೆ evening five o'clock duty ಇರುತ್ತೆ. ಇಲ್ಲ ಏಯ್ಟಿಗೆ ಮನೆಗೆ ಬಂದುಬಿಡ್ತಾರೆ ಗಂಡಸ್ರುಗಳು. ನಾವು ಹಂಗಲ್ವಲ್ಲ ಸರ್, ಟೆನ್ ಆದರೂ ದುಡಿತಾ ಇರಬೇಕು, ಲೆವೆನ್ ಆದರೂ ಬೆಳಗ್ಗೆ ಅರ್ಲಿ ಮಾರ್ನಿಂಗ್ ಬಾಕ್ಸ್ ಕಟ್ಟೋದ್ರಿಂದ ಸ್ಟಾರ್ಟ್ ಆಗುತ್ತೆ ನಮ್ಮದು ದಿನಚರಿ ಕೆಲಸ. ಹಂಗಂತ ಮಹಿಳೆಯರಿಗೆ ನಾವೇ ದೊಡ್ಡ ಕಾರ್ಮಿಕರು ಯಾರು ಅಂದರೆ ಮಹಿಳೆಯರು. ಔಫ ಹೌಸ್ ವೈಫ್ ಬಂದೇನೆ ಮಹಿಳೆ. ನಮ್ಮ ಕಾರ್ಮಿಕ ವಿಂಗಿನ ಅಧ್ಯಕ್ಷರಾದ ಗೋಪಾಲ್ ಅವರು ಎಲ್ಲರನ್ನೂ ಸೇರಿಸಿ ಇಷ್ಟು ಚೆನ್ನಾಗಿ ಈ ಕಾರ್ಯಕ್ರಮನ ನಡೆಸ್ಕೊಟ್ಟಿರೋದಕ್ಕೆ ಗೋಪಾಲ್ ಅವ್ರಿಗೆ ನನ್ನಿಂದ ಅಭಿನಂದನೆಗಳನ್ನ ಸಲ್ಲಿಸ್ತೀನಿ. ಮತ್ತು ನಾನು ಕಾರ್ಮಿಕ ವಿಂಗಲ್ಲೇ ನನ್ನ ರಾಜಕೀಯ ಏನು ಸ್ಟಾರ್ಟ್ ಆಯಿತು ಅದು ಕಾರ್ಮಿಕ ವಿಂಗಲ್ಲೇ ಸ್ಟಾರ್ಟ್ ಆಗಿದ್ದು. ಸೊ ನನ್ನ ರಾಜಕೀಯ ಬೆಳ್ಕೊಂಬಂದಿರೋದು ಕಾರ್ಮಿಕ ವಿಂಗಲ್ಲೇ. ಇವತ್ತು ಈ ಕಾರ್ಯಕ್ರಮ ನಡೆಸ್ಕೊಟ್ಟು ಎಲ್ಲರಿಗೂ ಒಂದು ಊಟದ ವ್ಯವಸ್ಥೆ ಆಗಿರ್ಬೋದು, ನೀರಿನ ವ್ಯವಸ್ಥೆ ಆಗಿರ್ಬೋದು, ಆಹಾರ, ಅವ್ರಿಗೊಂದು ಸನ್ಮಾನ ಎಲ್ಲ ಮಾಡಿರೋ ನಮ್ಮ ಗೋಪಾಲ್ ಅವ್ರಿಗೆ ನಾನು ಧನ್ಯವಾದಗಳನ್ನ.
ಎಲ್ಲರಿಗೂ ನಮ್ಮ ರಾಜ್ಯದ, ನಮ್ಮ ದೇಶದ ಕಾರ್ಮಿಕರಿಗೆ ಕಾರ್ಮಿಕ ದಿನಾಚರಣೆಯ ಶುಭಾಶಯಗಳನ್ನು ತಿಳಿಸ್ತೇನೆ. ನಾನು ಅಡ್ವೊಕೇಟ್ ಬೇಸಿಕಲಿ ಶೀಲಾ ನಾಯಕ್ ಅಂತ ಹೇಳಿ ಜೆ ಡಿ ಎಸ್ ಅಲ್ಲಿ ಮಹಿಳಾ ಅಧ್ಯಕ್ಷ, ರಾಜ್ಯ ಮಹಿಳಾ ಅಧ್ಯಕ್ಷೆಯಾಗಿ ಎಮ್ ಎಲ್ ಎಗೂ ಕಂಟೆಸ್ಟ್ ಮಾಡಿದ್ದೀನಿ ದೇವೇಗೌಡರ ಆಶೀರ್ವಾದದಿಂದ. ಇವತ್ತಿನ ದಿವಸ ಕಾರ್ಮಿಕರ ದಿನಾಚರಣೆ ಅಂತ ಹೇಳಿ ಮಾಡಿದರೆ ಬಹಳ ಸಂತೋಷ. ಕಾರ್ಮಿಕರಿಗೆ ಕೊಡುವಂತಹ ಒಂದು ಗೌರವ ಗೌರವ ಸಲ್ಲಿಕೆಯನ್ನ ಮಾಡಿ ಇದನ್ನ ಸಾವಿರದ ಒಂಬೈನೂರ ಇಪ್ಪತ್ತ್ಮೂರರಲ್ಲಿ ನಮ್ಮ ದೇಶದಲ್ಲಿ ಸಾವಿರದ ಒಂಬೈನೂರ ಇಪ್ಪತ್ತ್ಮೂರರಲ್ಲಿ ಚೆನ್ನೈಯಲ್ಲಿ ಸ್ಟಾರ್ಟ್ ಮಾಡಿದ್ರು, ಮೇ ಡೇ ಅಂತೇಳಿ ಮಾಡಬೇಕು ಅಂತೇಳಿ. ಅದೇ ರೀತಿ ಬೇರೆ ನಮ್ಮ ವರ್ಲ್ಡಲ್ಲಿ ಬೇರೆ ಬೇರೆ ದೇಶಗಳು, ಅಮೆರಿಕಾದಲ್ಲಿ, ಯು ಎಸ್ ಅಲ್ಲಿ ಸಾವಿರದ ಎಂಟುನೂರ ಎಂಬತ್ತಾರರಲ್ಲಿ ಚಿಕಾಗೋದಲ್ಲಿ ಎಲ್ಲ ಕಾರ್ಮಿಕರು ನಮಗೆ ಹಕ್ಕನ್ನು ಬೇಕು, ನಮ್ಮ ವೇಳಾ ನಿಧಿಯನ್ನು ಅಂದರೆ ಕೆಲಸದ ವೇಳೆಯನ್ನು ಕಡಿಮೆ ಮಾಡಬೇಕು ಅಂದರೆ ತುಂಬ ದುಡಿಸ್ಕೊಳ್ತಾ ಇದ್ರು, ಹತ್ತು ಹನ್ನೆರಡು ಹದಿನೈದು ಅವರ್ ದುಡಿಸ್ಕೊತಾ ಇದ್ರು. ಅದಕ್ಕಾಗಿ ಕಾರ್ಮಿಕರು ಸಾವಿರದ ಎಂಟುನೂರ ಎಂಬತ್ತಾರರಲ್ಲಿ ಚಿಕಾಗೋದಲ್ಲಿ ದೊಡ್ಡ ಸ್ಟ್ರೈಕನ್ನು ಮಾಡ್ತಾರೆ. ಲಕ್ಷಾಂತರ ಜನ ಸೇರಿ ಅಲ್ಲಿ ಮಾಡಿದಾಗ ತುಂಬ ಗಲಾಟೆನೂ ಆಗುತ್ತೆ. ಚಿ ಚಿಕಾಗೋದಲ್ಲಿ ಯು ಎಸ್ ಅಲ್ಲಿ ಹಲವಾರು ಪೊಲೀಸ್ ಆಫೀಸರ್ಸು ಮತ್ತೆ ಎಲ್ಲ ನಾರ್ಮಲ್ ಜನ ಎಲ್ಲರೂ ಸತ್ತೋಗ್ತಾರೆ, ಇಂಜೂರ್ಡ್ ಆಗ್ತಾರೆ. ಅಲ್ಲಿಂದ ಹೋರಾಟ ಸ್ಟಾರ್ಟ್ ಆಗುತ್ತೆ. ಹಾಗಾಗಿ ನಮ್ಮ ದೇಶದಲ್ಲಿ ಸಾವಿರದ ಒಂಬೈನೂರ ಇಪ್ಪತ್ತ್ಮೂರರಲ್ಲಿ ಚೆನ್ನೈಯಲ್ಲಿ ಸ್ಟಾರ್ಟ್ ಆಗುತ್ತೆ. ಅದಕ್ಕೆ ಒಂದು ಪ್ರೈವೇಟ್ ಪಕ್ಷ ಇದರಲ್ಲಿ ಕಾಮ್ರಾಡ್ ಅನ್ನೋರು ಹೋರಾಟ ಮಾಡಿ ಅದನ್ನ ತಗೊಂಡ್ ಬರ್ತಾರೆ. ಹಾಗಾಗಿ ಎಂಬತ್ತು ದೇಶಗಳಲ್ಲಿ ಎಂ ಈಗ ಎಂಬತ್ತು ದೇಶಗಳಲ್ಲಿ ಕಾರ್ಮಿಕ ಡೇ ಅಂತ ಹೇಳಿ ಆಚರಣೆ ಆಗ್ತಾ ಇದೆ. ಎಂಬತ್ತು ದೇಶಗಳಲ್ಲಿ ನ್ಯಾಷನಲ್ ಈ ಮೇ ಡೇ ಅಂತ ಹೇಳಿ ಎಂಬತ್ತು ದೇಶಗಳಲ್ಲಿ ಆಚರಣೆ ಆಗ್ತಾ ಇದೆ. ಇದಕ್ಕೆ ಹಾಲಿಡೇ ಕೊಡಲೇಬೇಕು, ನ್ಯಾಷನಲ್ ಡೇ ಅಂತ ಹೇಳಿ ಹಾಲಿಡೇ ಅಂತ ಹೇಳಿ ಮೇ ಡೇ ಅಂತ ಮಾಡಿದ್ದಾರೆ. ಹಾಗಾಗಿ ಎಲ್ಲ ಸಣ್ಣ ಸಣ್ಣ ಕಾರ್ಮಿಕರು, ಗೂಳೆ ಹೋಗುವಂಥ ಕಾರ್ಮಿಕರು, ಸಂಘಟಿತ ಅಸಂಘಟಿತ ಕಾರ್ಮಿಕರಿದ್ದಾರೆ. ಅದರಲ್ಲಿ ಕೆಲವೊಂದು ಸರ್ಕಾರದ ವತಿಯಿಂದ ಮೂರ್ನಾಲ್ಕು ಬೋರ್ಡ್ಗಳನ್ನು, ಕಾರ್ಮಿಕ construction development board, social welfare board ಅಂತ ಹೇಳಿ ಹಲವಾರು ಬೋರ್ಡ್ಗಳಿದೆ. ಆ ಬೋರ್ಡ್ಗಳ ಮುಖಾಂತರ ಕಾರ್ಮಿಕರಿಗೆ ಸಾವಿರಾರು ಕೋಟಿಯನ್ನ ಸರ್ಕಾರ ಖರ್ಚು ಮಾಡ್ತಾ ಇದೆ. ಅದು ಸರಿಯಾದ ರೀತಿಯಲ್ಲಿ ತಲುಪ್ತಾ ಇಲ್ಲ. ಅವರಿಗೆ ಪಿ ಎಫ್, ಹೆಲ್ತು ಮತ್ತೊಂದು ಎಲ್ಲವೂ ಫೆಸಿಲಿಟಿ ಕೊಡಬೇಕು ಅಂತ ಹೇಳಿ ಸರ್ಕಾರನೂ ಕೂಡ ಹೋರಾಟ ಮಾಡ್ತಾ ಇದೆ. ಹಾಗಾಗಿ ಇನ್ನು ಹೇಳ್ತಾ ಹೋದ್ರೆ ತುಂಬಾ ಇದೆ. ಎಲ್ಲರಿಗೂ ಕಾರ್ಮಿಕ ದಿನಾಚರಣೆ.